ಭಕ್ತರ ಹೃದಯಗಳಲ್ಲಿ ಶಾಶ್ವತವಾಗಿ ನೆಲೆಸಿರುವ ಮಹಾನ್ ಯತಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಅವರ ದಿವ್ಯ ಇತಿಹಾಸವನ್ನು ಇಂದಿನ ವಿಡಿಯೋದಲ್ಲಿ ನೋಡುವೆವು.
ಭಕ್ತವರ್ಯಮಿಹ ಭೂರಿ ಕರುಣಯಾ ಪಾಹಿ ಭಾರತೀ ತೀರ್ಥಂ.
ರಾಯರ ಜೀವನ ಸರಳವಾಗಿರಲಿಲ್ಲ. ಆದರೆ ಆದಷ್ಟು ನಾನು ರಾಯರ ಜೀವನವನ್ನು ಸರಳವಾಗಿ ನಿಮ್ಮ ಮುಂದೆ ಹೇಳಲು ಪ್ರಯತ್ನಿಸುತ್ತೇನೆ. ಓಂ ಶ್ರೀ ಗುರುಭ್ಯೋ ನಮಃ. ನಾನು ಅನುವಿತಾ. ವೆಂಕಟನಾಥ ಎನ್ನುವಂತಹ ಬಾಲಕ ಯಾರು ಗೊತ್ತೇ? ಅವರೇ ನಿಮ್ಮೆಲ್ಲರ ಮನಸ್ಸಿನಲ್ಲಿ ಭಕ್ತಿಯ ಪರ್ವವಾಗಿ ಶಾಶ್ವತವಾಗಿ ನೆಲೆಸಿರುವಂತಹ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು.
ನಿನ್ನಲಿ ಕಂಡಿರುವೆ, ನೀನೇ ಭರವಸೆಯು ನಾಳೆಗೆ.
ವೆಂಕಟನಾಥರ ತಂದೆ ತಿಮ್ಮಣ್ಣ ಭಟ್ರು, ತಾಯಿ ಗೋಪಿಕಾಂಬೆ. ಇವರಿಬ್ಬರು ದೇವರ ಮೇಲೆ ಅಪಾರ ನಂಬಿಕೆಯನ್ನು ಉಳ್ಳವರು. ಭಗವಂತನ ಭಕ್ತಿಯೇ ಜೀವನದ ಪರಮೋದ್ದೇಶ ಎಂದು ಭಾವಿಸಿದ್ದವರು. ಇವರಿಗೆ ಗುರುರಾಜ ಮತ್ತು ವೆಂಕಟಾಂಬೆ ಎನ್ನುವಂತಹ ಇಬ್ಬರು ಮಕ್ಕಳಿದ್ರು. ಭಗವಂತನ ಮೇಲೆ ಅಪಾರ ನಂಬಿಕೆ ಇರುವಂತಹ ಇವರಿಗೆ ಒಂದೊಮ್ಮೆ ಭಕ್ತಿಯಲ್ಲಿ ಮುಳುಗಿದ್ದಾಗ ಸ್ವತಃ ದೇವರೇ ಪ್ರತ್ಯಕ್ಷವಾಗಿ, ನಿಮಗೊಬ್ಬ ಪುತ್ರ ಬರಲಿದ್ದಾನೆ, ಆತನು ಭಕ್ತಿಗೆ ಮತ್ತು ಜ್ಞಾನಕ್ಕೆ ಮಾದರಿಯಾಗಲಿದ್ದಾನೆ, ಮುಂದೊಂದು ದಿವಸ ಜನರ ಕಷ್ಟಕ್ಕೆ ಪರಿಹಾರವನ್ನು ನೀಡಿ ಭಕ್ತರಿಗೆ ಕಲ್ಪವೃಕ್ಷದಂತೆ ಮತ್ತು ಶರಣು ಹೋದವರಿಗೆ ಕಾಮಧೇನುವಂತೆ ಸಹಾಯ ಮಾಡಲಿದ್ದಾನೆ ಎಂದು ಹೇಳಿ ತಕ್ಷಣ ಮಾಯವಾಗಿ ಬಿಡ್ತಾರೆ. ನಂತರ ದೇವರ ಆಶೀರ್ವಾದದೊಂದಿಗೆ ಜನಿಸಿದ ಆ ಮಗುವೇ ವೆಂಕಟನಾಥರು. ಇನ್ನು ರಾಘವೇಂದ್ರ ಸ್ವಾಮಿಗಳ ವಿದ್ಯಾಭ್ಯಾಸವು ಕೇವಲ ಅಧ್ಯಯನವಲ್ಲ, ಅದು ಭಕ್ತಿ, ಧರ್ಮ ಮತ್ತು ಸೇವೆಯ ಸಂಯೋಜನೆ. ಅವರು ಪಡೆದ ಜ್ಞಾನವೇ ನಂತರ ಲಕ್ಷಾಂತರ ಜನರ ಜೀವನವನ್ನು ಬೆಳಗಿಸಿತು. ರಾಘವೇಂದ್ರ ಸ್ವಾಮಿಗಳು ಸಂಸ್ಕೃತ ಮತ್ತು ವೇದಗಳನ್ನು ಅಭ್ಯಸಿಸಿದ್ರು. ಏಕೆಂದರೆ ಆ ಕಾಲದಲ್ಲಿ ಸಂಸ್ಕೃತವು ಧಾರ್ಮಿಕ ಮತ್ತು ತಾಂತ್ರಿಕ ಅಧ್ಯಯನದ ಪ್ರಮುಖ ಭಾಷೆಯಾಗಿತ್ತು. ಅವರ ಆರಂಭಿಕ ವಿದ್ಯಾಭ್ಯಾಸವು ಅವರ ಮಾವನವರಾದ ಲಕ್ಷ್ಮೀ ನರಸಿಂಹಾಚಾರ್ಯರಿಂದ ಮಧುರೈನಲ್ಲಾಯಿತು. ನಂತರ ಕುಂಭಕೋಣಂನಲ್ಲಿ ಶ್ರೀ ಸುಧೀಂದ್ರ ತೀರ್ಥರ ದ್ವೈತ್ವ ಸಿದ್ಧಾಂತದಲ್ಲಿ ವೆಂಕಟನಾಥರು ವ್ಯಾಸಂಗವನ್ನು ಮಾಡಿದರು. ಪುಟ್ಟ ವೆಂಕಟನಾಥರು ಬಾಲ್ಯದಲ್ಲಿಯೇ ಅಚ್ಚರಿಯ ಬುದ್ಧಿಶಕ್ತಿಯನ್ನು ತೋರಿಸಿದವರು. ತಂದೆ ತಿಮ್ಮಣ್ಣ ಭಟ್ರು ಅವರಿಗೆ ಅಕ್ಷರಗಳನ್ನು, ಮಂತ್ರಗಳನ್ನು ಕಲಿಸಲು ಪ್ರಾರಂಭಿಸಿದಾಗ ಅವರು ಕೆಲವು ದಿನಗಳು ಎಲ್ಲವನ್ನ ನೆನಪಿಸಿಕೊಳ್ತಾರಂತೆ.
ಒಮ್ಮೆ ಪಾಠದ ವೇಳೆಯಲ್ಲಿ ಗುರುಗಳು ಒಂದು ವೇದ ಶ್ಲೋಕದ ಅರ್ಥವನ್ನು ಕೇಳಿದಾಗ ವೆಂಕಟನಾಥರು ಅದಕ್ಕೆ ಆಳವಾದ ಅರ್ಥವನ್ನು ಹೇಳಿ ಎಲ್ಲರಿಗೂ ಅಚ್ಚರಿಯಾಗುವಂತೆ ಮಾಡ್ತಾರಂತೆ. ಹೀಗೆ ವೆಂಕಟನಾಥರು ಬಾಲ್ಯದಲ್ಲೇ ತೋರಿಸಿದ ಜ್ಞಾನ, ಭಕ್ತಿ ಮತ್ತು ವಿನಯವೇ ಮುಂದೆ ಅವರನ್ನು ಲೋಕದ ಗುರುವಾದ ಗುರು ರಾಘವೇಂದ್ರ ಸ್ವಾಮಿಗಳನ್ನಾಗಿ ರೂಪಿಸಿತು. ಅವರ ಬಾಲ್ಯದ ಜೀವನವು ನಮಗೆ ಕಲಿಸುವಂತಹ ಪಾಠ ಏನು ಗೊತ್ತಾ? ಜ್ಞಾನಕ್ಕಿಂತ ಮೊದಲು ನಂಬಿಕೆ ಮತ್ತು ಭಕ್ತಿಯೇ ಸತ್ಯವಾದ ಶಕ್ತಿ ಎನ್ನುವಂಥದ್ದು.
ಶರಣ ಗುರುವೇ, ಜಾನಕಿ ರಮಣನ ಶ್ರೀ ಜಯ ರಾಮನ ಪೂಜಿಪ ಹರಿಯ ಮಗುವೇ.
ಬಾಲ್ಯದಲ್ಲೇ ಜ್ಞಾನ, ಭಕ್ತಿ ಮತ್ತು ಧರ್ಮದಲ್ಲಿ ಬೆಳಗಿದ ವೆಂಕಟನಾಥರು ಯುವಕರಾದ ನಂತರ ಕೌಟುಂಬಿಕ ಜೀವನಕ್ಕೆ ಕಾಲಿಡ್ತಾರೆ. ಅವರ ಪೋಷಕರು ಅವರ ವಿವಾಹವನ್ನು ಸಾರಸ್ವತ ಬ್ರಾಹ್ಮಣ ಕುಟುಂಬದ ಸರಸ್ವತಿ ಅಮ್ಮನವರೊಂದಿಗೆ ನಿಶ್ಚಯಿಸಿರ್ತಾರೆ. ಮದುವೆಯ ನಂತರ ವೆಂಕಟನಾಥರು ಮತ್ತು ಸರಸ್ವತಿ ಅಮ್ಮನವರು ಇಬ್ಬರು ಧರ್ಮಪರ ಜೀವನವನ್ನು ನಡೆಸ್ತಾರೆ. ವೆಂಕಟನಾಥರು ಬ್ರಾಹ್ಮಣ ಕುಟುಂಬಕ್ಕೆ ತಕ್ಕಂತೆ ವೇದೋಪಾಸನೆ, ಉಪನ್ಯಾಸ ಮತ್ತು ಪಾಠಗಳಲ್ಲಿ ತೊಡಗಿಕೊಂಡರು. ಆದರೆ ಅವರ ಜೀವನ ಆರ್ಥಿಕವಾಗಿ ತುಂಬ ಕಷ್ಟಕರವಾಗಿತ್ತು. ಅವರು ತಮಗೆ ಸಿಕ್ಕ ಆಹಾರವನ್ನು ಕೂಡ ಇತರರಿಗೆ ಹಂಚುತ್ತಿದ್ದರಂತೆ. ಅವರ ಭಕ್ತಿ ಮತ್ತು ದಾನಶೀಲತೆ ಅಷ್ಟು ಶುದ್ಧವಾಗಿತ್ತು. ಕಷ್ಟದಲ್ಲಿದ್ದರೂ ಕೂಡ ದೇವರ ಮೇಲಿನ ನಂಬಿಕೆಯನ್ನು ಕಳೆದುಕೊಂಡವರಲ್ಲ ವೆಂಕಟನಾಥರು ಹಾಗೂ ಸರಸ್ವತಿ ಅಮ್ಮನವರು. ಪ್ರೇಕ್ಷಕರೇ, ಪ್ರತಿಯೊಬ್ಬ ಮಹಾನ್ ಆತ್ಮ ತನ್ನ ಜೀವನದಲ್ಲಿ ಅನೇಕ ಕಷ್ಟಗಳನ್ನು ಎದುರಿಸ್ತಾನೆ. ಆದರೆ ಅವನು ಆ ಕಷ್ಟಗಳನ್ನು ಹೇಗೆ ನಿಭಾಯಿಸ್ತಾನೆ ಅನ್ನೋದು ಅವನ ಮಹತ್ವವನ್ನು ತೋರಿಸ್ತದೆ. ಹಾಗೆಯೇ ವೆಂಕಟನಾಥರು ಕೂಡ ತಮ್ಮ ಜೀವನದಲ್ಲಿ ಅನೇಕ ಸವಾಲುಗಳನ್ನು ಎದುರಿಸಿದ್ದಾರೆ. ವೆಂಕಟನಾಥ ದಂಪತಿಗಳು ಮದುವೆಯಾದ ನಂತರ ಮಧುರಂತಕಂ ಎನ್ನುವಂತಹ ಸ್ಥಳದಲ್ಲಿ ವಾಸವಿರ್ತಾರೆ. ಅವರು ಧರ್ಮೋಪದೇಶ ಮಾಡುತ್ತಾ ಬದುಕನ್ನು ಸಾಗಿಸ್ತಾ ಇರ್ತಾರೆ. ಆದರೆ ಜೀವನ ಬಹಳ ಕಷ್ಟಕರವಾಗಿತ್ತು. ಹಲವಾರು ದಿನ ಅವರು ಮತ್ತು ಪತ್ನಿ ಸರಸ್ವತಿ ಅಮ್ಮನವರು ಊಟವಿಲ್ಲದೆ ಉಪವಾಸ ಮಾಡ್ತಿದ್ರಂತೆ. ಆದರೂ ಅವರು ದೇವರ ಮೇಲಿದ್ದ ಭಕ್ತಿಯನ್ನು ಮಾತ್ರ ಬಿಟ್ಕೊಡ್ಲಿಲ್ಲ. ವೆಂಕಟನಾಥರ ಜೀವನ ನಮಗೆ ಕಲಿಸುವ ಪಾಠವೇನು ಗೊತ್ತೇ? ಕಷ್ಟಗಳು ಬಂದಾಗ ದೇವರ ಮೇಲೆ ನಂಬಿಕೆಯನ್ನು ಕಳೆದುಕೊಳ್ಬಾರ್ದು. ಭಕ್ತಿ, ಸಹನೆ ಮತ್ತು ಶಾಂತಿಯೇ ನಿಜವಾದ ಶಕ್ತಿ. ಸಂಕಟ ಬಂದಾಗ ವೆಂಕಟರಮಣನೆನ್ನದೇ ನಿತ್ಯವೂ ದೇವರನ್ನ ಪೂಜಿಸಿ, ಅಗಾಧವಾಗಿ ಪೂಜಿಸಿ. ದೇವರು ಎಂದಿಗೂ ನಂಬಿದ ಭಕ್ತರ ಕೈ ಬಿಡುವುದಿಲ್ಲ.
ಸರಸ್ವತಿ ಅಮ್ಮನವರಿಗೆ ಪತಿ ವೆಂಕಟನಾಥರೆಂದರೆ ಪ್ರಾಣ. ಹೆಣ್ಣು ಪ್ರೀತಿಸಿದರೆ ಎಷ್ಟು ಅಗಾಧವಾಗಿ ಪ್ರೀತಿಸಬಲ್ಲಳು ಎನ್ನುವುದಕ್ಕೆ ಸರಸ್ವತಿ ಅಮ್ಮನವರೇ ಸಾಕ್ಷಿಯಾಗಿದ್ದರು. ಆದರೆ ನಾವು ಎನಿಸಿಕೊಂಡಂತೆ ನಮ್ಮ ಜೀವನ ಸಾಗದು ಎನ್ನುವ ಮಾತಿನಂತೆ ಅವರ ಬಾಳಿನಲ್ಲೂ ಕೂಡ ದೈವೇಚ್ಛೆ ಬೇರೆಯೇ ಇತ್ತು. ಒಂದೊಮ್ಮೆ ಸುಧೀಂದ್ರ ತೀರ್ಥರು ವೆಂಕಟನಾಥರಿಗೆ ಅವರ ಜೀವನದ ಉದ್ದೇಶವನ್ನು ತಿಳಿಸಿ ಸನ್ಯಾಸತ್ವ ಜೀವನವನ್ನು ತೆಗೆದುಕೊಳ್ಳುವಂತೆ ಹೇಳ್ತಾರೆ. ಇದನ್ನು ಕೇಳಿದ ಸ್ವತಃ ವೆಂಕಟನಾಥರಿಗೆ ಒಪ್ಪಲು ಕಷ್ಟಕರವಾಗಿತ್ತು. ಈಗಷ್ಟೇ ಮದುವೆಯಾಗಿ ಮಗುವನ್ನು ಹೊಂದಿದ್ದ ಅವರಿಗೆ ಮುಂದೆ ಹೇಗೆ ಎನ್ನುವುದು ಯೋಚನೆಗೆ ಬಂದಿತ್ತು. ಆದರೆ ನಾನು ಜನಿಸಿದ್ದೇ ಲೋಕ ಕಲ್ಯಾಣಕ್ಕಾಗಿ ಎನ್ನುವ ಸತ್ಯವನ್ನರಿತು ಸನ್ಯಾಸತ್ವವನ್ನು ಸ್ವೀಕರಿಸಿ ಶ್ರೀ ರಾಘವೇಂದ್ರ ತೀರ್ಥರಾದರು.
ನೀನಲ್ಲವೇ, ನೀನಲ್ಲವೇ.
ಇತ್ತ ಸರಸ್ವತಿ ಅಮ್ಮನವರು ಅಗಾಧ ಪ್ರೀತಿಯನ್ನ ಎದೆಯಲ್ಲಿಟ್ಟುಕೊಂಡು ವಿರಹವನ್ನ ತಾಳಲಾರದೆ ಎಲ್ಲಿ ಕಂಡರಲ್ಲಿ ರಾಘವೇಂದ್ರರು ಕಾಣಿಸಿಕೊಂಡ್ರು. ರಾಘವೇಂದ್ರರನ್ನ ಹುಡುಕುತ್ತಾ ಹೊರಟ ಸರಸ್ವತಿ ಅಮ್ಮನವರಿಗೆ ರಾಘವೇಂದ್ರರು ಬಾವಿಯಲ್ಲೂ ಕಾಣಿಸಿಕೊಂಡ್ರು. ಜೀವಂತ ಇರುವಾಗ ತೀರ್ಥರನ್ನ ನೋಡುವುದು ಸಾಧ್ಯವಿಲ್ಲ. ಮರಣ ಹೊಂದಿಯಾದರೂ ಅವರನ್ನ ಕಣ್ತುಂಬಿಕೊಳ್ಳುವ ಆಸೆಯಿಂದ ಬಾವಿಗೆ ಬಿದ್ದು ಪ್ರಾಣತ್ಯಾಗವನ್ನ ಮಾಡಿದರು ಸರಸ್ವತಿ ಅಮ್ಮನವರು. ಇದು ಅರಿವಿಗೆ ಬಂದ ನಂತರ ರಾಘವೇಂದ್ರರು ಸರಸ್ವತಿ ಅಮ್ಮನವರಿಗೆ ಮುಕ್ತಿಯನ್ನ ಕೂಡ ಕೊಡ್ತಾರೆ. ಭಕ್ತಿಯಿಂದ ಮಾಡಿದ ಪ್ರಾರ್ಥನೆ ದೇವರನ್ನ ತಲುಪುತ್ತದೆ. ನಂಬಿಕೆಯುಳ್ಳವನು ಎಂದಿಗೂ ಖಾಲಿಹಸ್ತನಾಗಿರುವುದಿಲ್ಲ. ಸನ್ಯಾಸ ಸ್ವೀಕರಿಸಿದ ನಂತರ ಶ್ರೀ ರಾಘವೇಂದ್ರ ತೀರ್ಥರು ತತ್ವ, ಧರ್ಮ ಮತ್ತು ಭಕ್ತಿಯ ಮಾರ್ಗದಲ್ಲಿ ಸಾವಿರಾರು ಜನರಿಗೆ ಉಪದೇಶವನ್ನು ನೀಡ್ತಾರೆ. ಶ್ರೀ ರಾಘವೇಂದ್ರ ಸ್ವಾಮಿಗಳ ಹೃದಯದಲ್ಲಿ ಎಲ್ಲ ಜೀವಿಗಳ ಮೇಲೂ ಅಪಾರ ದಯೆ ಇತ್ತು. ಅವರು ಯಾವ ಭಕ್ತರು ನಂಬಿಕೆಯಿಂದ ಬಂದು ಪ್ರಾರ್ಥನೆ ಮಾಡಿದರೂ ಕೂಡ ಅವರ ಕಷ್ಟಗಳನ್ನು ದೂರ ಮಾಡ್ತಾರೆ. ಅವರ ಆಶೀರ್ವಾದದಿಂದ ಅನೇಕ ಜನರು ಅಸಾಧ್ಯ ರೋಗಗಳಿಂದ ಗುಣಮುಖರಾಗಿರ್ತಾರೆ. ಬಡವರಿಗೆ ಜೀವನದ ಮಾರ್ಗವನ್ನು ದೊರಕಿಸಿಕೊಟ್ಟಿರ್ತಾರೆ. ಸಂಶಯ ಪೀಡಿತರಿಗೆ ಶಾಂತಿಯನ್ನು ದೊರಕಿಸಿಕೊಟ್ಟಿರ್ತಾರೆ ಹಾಗೂ ಭಕ್ತರಿಗೆ ಭಕ್ತಿ ಮತ್ತು ಧೈರ್ಯವನ್ನು ಕೂಡ ಕೊಟ್ಟಿರ್ತಾರೆ. ರಾಘವೇಂದ್ರರ ಮಹಿಮೆ ಒಂದೇ ಎರಡೇ, ಹೇಳಿದಷ್ಟು ತೀರದು. ಪ್ರೇಕ್ಷಕರೇ, ರಾಘವೇಂದ್ರರ ಬಾಳಿನಲ್ಲಿ ಇಷ್ಟು ಕಷ್ಟಗಳನ್ನು ಎದುರಿಸಿ ಲೋಕ ಕಲ್ಯಾಣಕ್ಕಾಗಿ ಬಂದಿದ್ದಾರೆ. ಇನ್ನು ನಮ್ಮ ನಿಮ್ಮ ಜೀವನದಲ್ಲಿ ನಡೆಯುವ ಸಣ್ಣ ಪುಟ್ಟ ವಿಚಾರಗಳಿಗೆ ಮನನೊಯಿಸಿಕೊಳ್ಳದೆ ನಿಮ್ಮ ಜೀವನದ ಉದ್ದೇಶ ಬೇರೆಯೇ ಇರಬಹುದು, ಅದಕ್ಕಾಗಿ ನಿಮ್ಮ ಜನ್ಮ ತೆತ್ತಿರಬಹುದು ಎಂದು ತಿಳಿದು ಆಗಿದ್ದೆಲ್ಲ ಆಗಲಿ, ಭಗವಂತನ ದಯೆಯೊಂದಿರಲಿ ಎಂದು ಧರ್ಮದ ಜೀವನವನ್ನು ನಡೆಸೋಣ. ಉಪಕಾರ ಮಾಡಲಾಗದಿದ್ದರೂ ಅಪಕಾರ ಮಾಡಿ ಜೀವಿಸುವುದು ಒಳಿತಲ್ಲ. ಇದು ಕಲಿಯುಗ. ನಾವು ಮಾಡಿದ ಕರ್ಮ ನಮಗಷ್ಟೇ ಸೀಮಿತ. ಆದ್ದರಿಂದ ಸತ್ಯದ ದಾರಿಯಲ್ಲಿ ಬೆಳಕನ್ನು ಹುಡುಕೋಣ. ಕೊನೆಯದಾಗಿ, ನಿಮ್ಮ ಕಷ್ಟಗಳಿಗೆ ಹೇಳಿ ನನ್ನ ಬಳಿ ರಾಯರಿದ್ದಾರೆ ಎಂದು. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.
ನಾಳೆಗೆ.